ವೀಕ್ಷಕರಿಗೆಲ್ಲ ನಮಸ್ಕಾರ. ಇಂದು ನಾವು ಡಾಕ್ಟರ್ ಗಜಾನನ ಶರ್ಮಾ ಅವರು ಇತ್ತೀಚೆಗಷ್ಟೇ ರಚಿಸಿರುವ ಕಾದಂಬರಿ ರಾಜಮಾತೆ ಕೆಂಪನಂಜಮ್ಮಣ್ಣಿ ಮಾದರಿ ಮೈಸೂರಿನ ತಾಯಿಬೇರು ಈ ಪುಸ್ತಕದ ಬಗ್ಗೆ ಇನ್ನೂ ಹೆಚ್ಚು ತಿಳಿದುಕೊಳ್ಳೋಣ ಬನ್ನಿ. ಡಾಕ್ಟರ್ ಗಜಾನನ ಶರ್ಮಾ ಅವರು ಪುಸ್ತಕ ಪ್ರೇಮಿಗಳಿಗೆ, ಕಲಾ ರಸಿಕರಿಗೆ ಚಿರಪರಿಚಿತವಾದ ಹೆಸರು. ವೃತ್ತಿಯಲ್ಲಿ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮದಲ್ಲಿ ಅಧೀಕ್ಷಕ ಇಂಜಿನಿಯರ್ ಆಗಿ ನಿವೃತ್ತರಾಗಿರುವ ಇವರು ಪ್ರವೃತ್ತಿಯಿಂದ ನಟಕ ನಟ, ನಾಟಕಕಾರ, ನಿರ್ದೇಶಕ ಮತ್ತು ಸಾಹಿತಿಯಾಗಿದ್ದಾರೆ. ಶರಾವತಿ ವಿದ್ಯುದಾಗಾರ ಆರಂಭವಾದ ಮತ್ತು ಸುತ್ತಮುತ್ತಲಿನ ಜನರ ಕಥನ, ಪುನರ್ವಸು, ಕರಿಮೆಣಸಿನ ರಾಣಿಯ ಅಕಳಂಕ ಚರಿತೆ, ಚನ್ನಭೈರಾದೇವಿ, ಪ್ರಮೇಯ ಇವು ಇವರ ಮಹತ್ವದ ಕೆಲವು ಕಾದಂಬರಿಗಳು. ಇತ್ತೀಚೆಗೆ ಅಂಕಿತ ಪುಸ್ತಕದಿಂದ ಪ್ರಕಟವಾಗಿರುವ ರಾಜಮಾತೆ ಕೆಂಪನಂಜಮ್ಮಣ್ಣಿ ಗಜಾನನ ಶರ್ಮಾ ಅವರ ನಾಲ್ಕನೆಯ ಕಾದಂಬರಿ ಹಾಗೂ ಒಂಬತ್ತನೆಯ ಕೃತಿ. ಸುಮಾರು ನಾಲ್ಕು ನೂರ ಹದಿನಾರು ಪುಟಗಳು ಪುಟಗಳಷ್ಟು ಇರುವ ಈ ಪುಸ್ತಕ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರಕಟಣೆಯಾಯಿತು. ಈ ಪುಸ್ತಕವನ್ನು ಗಜಾನನ ಶರ್ಮಾ ಅವರು ತನ್ನ ಇಬ್ಬರು ಅಕ್ಕಂದರಿಗೆ ಅರ್ಪಣೆ ಮಾಡಿದ್ದಾರೆ. ಈ ಅರ್ಪಣೆಯಲ್ಲಿ ಇವರು ಹೇಳುತ್ತಾರೆ, ಬಾಲ್ಯದಲ್ಲಿಯೇ ತಾಯಿಯನ್ನು ಕಳೆದುಕೊಂಡು ತಬ್ಬಲಿಯಾಗಿದ್ದ ನನ್ನ ಪಾಲಿಗೆ ತಾಯಿತನದ ವಾತ್ಸಲ್ಯದ ಮೂರ್ತ ರೂಪವಾಗಿ ಒದಗಿ ಇಂದಿಗೂ ನನ್ನೊಂದಿಗಿರುವ ನನ್ನಿಬ್ಬರು ಅಕ್ಕಂದಿರು ಶ್ರೀಮತಿ ಪಾರ್ವತಿ ಗಣಪತಿ ಹೆಗ್ಡೆ, ಶ್ರೀಮತಿ ಕಂಜಾಕ್ಷಿ ನಾಗಭೂಷಣ ಇವರಿಬ್ಬರ ಪ್ರೀತಿಗೆ ಈ ಕೃತಿಯ ಅರ್ಪಣೆ. ಗಜಾನನ ಶರ್ಮಾ ಅವರು ಯಾಕೆ ಈ ಪುಸ್ತಕವನ್ನು ಬರೆದರು ಎಂಬು ಎಂಬುದರ ಬಗ್ಗೆ ಅವರ ಮಾತಿನಲ್ಲಿಯೇ ಕೇಳೋಣ. ಎರಡು ಸಾವಿರದ ಎರಡರಲ್ಲಿ ಬೆಳಕಾಯಿತು ಕರ್ನಾಟಕ ಈ ಕೃತಿಯನ್ನು ರಚಿಸುವ ಸಂದರ್ಭದಲ್ಲಿ ವಿದ್ಯುತ್ ಇತಿಹಾಸದ ಅಧ್ಯಯನ ನಡೆಸುತ್ತಿದ್ದ ನನಗೆ ಭಾರತದಲ್ಲೇ ಮೊದಲಿಗೆ, ಅಂದರೆ ಸಾವಿರದ ಒಂಬೈನೂರ ಎರಡರಷ್ಟು ಹಿಂದೆಯೇ ಬೃಹತ್ ವಿದ್ಯುತ್ ಸ್ಥಾವರವೊಂದು ಸ್ಥಾಪಿಸಿದ್ದು ಮೈಸೂರು ಸಂಸ್ಥಾನ ಎಂಬ ಸಂಗತಿ ತಿಳಿದು ರೋಮಾಂಚನವಾಗಿತ್ತು. ದೇಶದಲ್ಲಿ ಕರೆಂಟ್, ವೋಲ್ಟೇಜ್, ಪವರ್, ಎನರ್ಜಿ ಮುಂತಾದ ಪದಗಳ ಅರ್ಥವೇ ತಿಳಿಯದಿದ್ದ ಆ ಕಾಲಘಟ್ಟದಲ್ಲಿ ಮೈಸೂರಿನಂತಹ ಪುಟ್ಟ ಸಂಸ್ಥಾನ ವಿದ್ಯುತ್ ಸ್ಥಾವರವೊಂದನ್ನು ಕಟ್ಟಿ ನಿಲ್ಲಿಸಿದ್ದು ಹೇಗೆಂಬ ಅಚ್ಚರಿ ನನ್ನದಾಗಿತ್ತು ಎಂದು ಬರೆಯುತ್ತಾರೆ. ಹೀಗೆ ಈ ಅಧ್ಯಯನ ಗಜಾನನ ಶರ್ಮಾ ಅವರ ಸ್ಫೂರ್ತಿಯ ಸೆಲೆಯಾಗಿ ಈ ಕಾದಂಬರಿಯ ರೂಪ ಪಡೆಯಿತು ಎಂದರೆ ತಪ್ಪಾಗಲಾರದು. ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ಟಿಪ್ಪು ಸುಲ್ತಾನ್ ಮಡಿದ ನಂತರ ಮೂವತ್ತೆಂಟು ವರ್ಷಗಳ ಬಳಿಕ ಒಡೆಯರ್ ಅವರ ಕುಟುಂಬಕ್ಕೆ ಆಡಳಿತವು ಮತ್ತೆ ಮರುಕಳಿಸುತ್ತದೆ. ಆಗ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರು ಅಧಿಕಾರವನ್ನು ಪಡೆಯುತ್ತಾರೆ. ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಿಂದ ಸಾವಿರದ ಎಂಟುನೂರ ಅರವತ್ತೆಂಟರವರೆಗೆ ಇವರು ಆಡಳಿತವನ್ನು ನಡೆಸುತ್ತಾರೆ. ಇದರ ನಂತರ ಅವರ ದತ್ತುಪುತ್ರ ಹತ್ತನೆಯ ಚಾಮರಾಜ ಒಡೆಯರ್ ಅವರು ಅಧಿಕಾರವನ್ನು ನಡೆಸುತ್ತಾರೆ ಸಾವಿರದ ಎಂಟುನೂರ ತೊಂಬತ್ನಾಲ್ಕರವರೆಗೆ. ಇವರ ಜೀವಿತ ಕಾಲದಲ್ಲಿಯೇ ಸ್ವಾಮಿ ವಿವೇಕಾನಂದರು ಮೈಸೂರು ಮೈಸೂರಿಗೆ ಆಗಮಿಸುತ್ತಾರೆ, ಇವರನ್ನು ಭೇಟಿ ಮಾಡುತ್ತಾರೆ.
ಚಾಮರಾಜ ಒಡೆಯರ್ ಅವರ ಧರ್ಮಪತ್ನಿಯೇ ರಾಜಮಾತೆ ಕೆಂಪನಂಜಮ್ಮಣ್ಣಿ. ಇವರ ಪುತ್ರರೇ ರಾಜರ್ಷಿ ಎಂದು ಬಿರುದು ಪಡೆದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು. ಚಾಮರಾಜ ಒಡೆಯರ್ ಅವರ ಜೀವಿತ ಕಾಲದಲ್ಲಿ ಹಲವಾರು ಒಳ್ಳೆಯ ಕೆಲಸಗಳು ನಡೆಯುತ್ತದೆ. ಇವರ ಜೀವಿತ ಕಾಲದಲ್ಲಿ ಹಲವಾರು ಶಿಕ್ಷಣ ಸಂಸ್ಥೆಗಳು, ಹೆಣ್ಣು ಮಕ್ಕಳಿಗೆ ಶಾಲೆ, ಮೈಸೂರಿನಲ್ಲಿ ಓರಿಯೆಂಟಲ್ ಲೈಬ್ರರಿ ಇನ್ಸ್ಟಿಟ್ಯೂಟ್, ಮೃಗಾಲಯ, ದಸರಾ ವಸ್ತು ಪ್ರದರ್ಶನ, ಬೆಂಗಳೂರಿನ ಅರಮನೆ ಇವೆಲ್ಲವೂ ಇವರ ಕಾಲದಲ್ಲಿಯೇ ನಿರ್ಮಿತಗೊಂಡವು. ಈ ಪುಸ್ತಕವನ್ನು ನಾಲ್ಕು ಭಾಗಗಳನ್ನಾಗಿ ವಿಂಗಡಣೆ ಮಾಡಲಾಗಿದೆ. ಪ್ರತಿಯೊಂದು ಭಾಗಕ್ಕೂ ಮೈಸೂರು ಸಂಸ್ಥಾನದ ನಾಡಗೀತೆ ಕಾಯವು ಶ್ರೀಗೌರಿ, ಕರುಣಾಲಹರಿ, ತೋಯಜಾಕ್ಷಿ, ಶಂಕರೀಶ್ವರಿ ಈ ಎರಡು ಸಾಲನ್ನು ವಿಂಗಡಣೆ ಮಾಡಿ ಪ್ರತಿಯೊಂದು ಭಾಗಕ್ಕೂ ಶೀರ್ಷಿಕೆಯನ್ನು ನೀಡಲಾಗಿದೆ. ಕಾಯವು ಶ್ರೀಗೌರಿ ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ಬ್ರಿಟಿಷರಿಂದ ಅಧಿಕಾರ ಹಸ್ತಾಂತರವಾದಾಗ ಚಾಮರಾಜ ಒಡೆಯರ್ ಅವರು ಆಸ್ಥಾನ ಕವಿಗಳಾಗಿದ್ದ ಬಸವಪ್ಪ ಶಾಸ್ತ್ರಿಗಳಿಗೆ ಒಂದು ನಾಡಗೀತೆಯನ್ನು ರಚನೆ ಮಾಡುವುದಕ್ಕೆ ಕೇಳಿಕೊಳ್ಳುತ್ತಾರೆ. ಆಗ ರಚನೆಯಾಗಿದ್ದು ಈ ಕಾಯವು ಶ್ರೀಗೌರಿ ಎಂಬ ಎಂಬ ನಾಡಗೀತೆ. ಈ ಗೀತೆಗೆ ವೀಣೆ ಶೇಷಣ್ಣನವರು ಕರ್ನಾಟಕ ಸಂಗೀತದ ಧೀರ ಶಂಕರಾಭರಣ ರಾಗವನ್ನು ಅಳವಡಿಸಿದರೆ, ಅರಮನೆಯ ಬ್ಯಾಂಡ್ ಮಾಸ್ಟರ್ ಬಾರ್ಟಲ್ ಅದಕ್ಕೆ ಪಾಶ್ಚಾತ್ಯ ಸಂಗೀತದ ಅಯೋನಿಯನ್ ಮೋಡ್ ಸಿ ಮೇಜರ್ ಸ್ಕೇಲ್ನಲ್ಲಿ ಹಿನ್ನೆಲೆ ಸಂಗೀತವನ್ನು ಅಳವಡಿಸಿರುತ್ತಾರೆ. ಕೆಂಪನಂಜಮ್ಮಣ್ಣಿಯವರು ಸಾವಿರದ ಎಂಟುನೂರ ಅರವತ್ತಾರರ ಅರವತ್ತಾರರ ಜೂನ್ ಆರರಂದು ಕಳಲೆಯ ಅರಸುಮನೆತನದ ರಾಜಪುತ್ರಿಯಾಗಿ ಜನಿಸುತ್ತಾರೆ. ಇವರಿಗೆ ಹದಿನಾಲ್ಕು ವರ್ಷಕ್ಕೆ ಚಾಮರಾಜ ಒಡೆಯರ್ ಅವರಿಗೆ ವಿವಾಹವಾಗುತ್ತದೆ. ಸಾವಿರದ ಎಂಟುನೂರ ತೊಂಬತ್ನಾಲ್ಕರ ಹೊತ್ತಿಗೆ ಇವರಿಗಾಗಲೇ ಏಳು ಮಕ್ಕಳು ಜನಿಸಿರುತ್ತಾರೆ. ಅದರಲ್ಲಿ ಐದು ಮಾತ್ರ ಉಳಿಯುತ್ತದೆ. ಕೆಂಪನಂಜಮ್ಮಣ್ಣಿ ಅವರನ್ನು ಗೌರವಪೂರ್ವಕವಾಗಿ ವಾಣಿವಿಲಾಸ ಸನ್ನಿಧಾನ ಎಂದು ಕೂಡ ಕರೆಯುತ್ತಾರೆ. ಹಳೆಯ ಅರಮನೆ ಅಂದರೆ ಈಗಿರುವ ಅರಮನೆಯಲ್ಲ, ಇದರ ಹಿಂದಿದ್ದಂತಹ ಅರಮನೆಯಲ್ಲಿ, ಮೈಸೂರು ಅರಮನೆಯಲ್ಲಿ ಹಲವಾರು ರಾಣಿ ವಿಲಾಸಕ್ಕೆ ಅಂತ ಕೊಠಡಿಗಳು ಇದ್ದವು. ಅಂಬಾವಿಲಾಸ ಹೊರತುಪಡಿಸಿ ಉಳಿದ ಭವನಗಳಲ್ಲಿದ್ದ ರಾಣಿಯರನ್ನು ಆಯಾ ಹೆಸರಿನಿಂದಲೇ ಕರೆಯಲಾಗುತ್ತಿತ್ತು. ಉದಾಹರಣೆಗೆ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರ ಮಹಾರಾಣಿಯವರಾದ ಚೆಲುವರಾಜಮ್ಮಣ್ಣಿಯವರನ್ನು ರಮಾವಿಲಾಸ ಸನ್ನಿಧಾನ ಎಂತಲೂ, ದೇವಾಜಮ್ಮಣ್ಣಿಯವರನ್ನು ಸೀತಾವಿಲಾಸ ಸನ್ನಿಧಾನ ಅಂತಲೂ ಕರೆಯುತ್ತಿದ್ದರು. ಇದೇ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರ ಸೊಸೆಯಾಗಿ ಬಂದ ಚಾಮರಾಜ ಒಡೆಯರ್ ಅವರ ಮಹಾರಾಣಿಯವರಾದ ಕೆಂಪನಂಜಮ್ಮಣ್ಣಿಯವರನ್ನು ಅಂಬಾವಿಲಾಸ ಅರಮನೆಯ ವಾಣಿವಿಲಾಸ ಸನ್ನದ ಸನ್ನಿಧಾನದಲ್ಲಿ ವಾಸ್ತವ್ಯ ಮಾಡಿದ್ದರಿಂದ ಅವರನ್ನು ಗೌರವಪೂರ್ವಕವಾಗಿ ವಾಣಿವಿಲಾಸ ಸನ್ನಿಧಾನ ಕೆಂಪನಂಜಮ್ಮಣ್ಣಿ ಎಂದೇ ಸಂಬೋಧಿಸಲಾಗುತ್ತಿತ್ತು. ಹೀಗೆ ಕೆಂಪನಂಜಮ್ಮಣ್ಣಿ ಅವರು ರಾಜಮಾತೆಯಾದ ನಂತರ ತಮ್ಮ ಹಿರಿಯ ಪುತ್ರ ಮಹಾರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಪತ್ನಿ ಪ್ರತಾಪಕುಮಾರಿ ದೇವಿ ಅವರನ್ನು ಲಕ್ಷ್ಮೀ ವಿಲಾಸ ಸನ್ನಿಧಾನ ಎಂದು ಕರೆಯಲಾಗುತ್ತಿತ್ತು. ಈ ಕಾದಂಬರಿಯ ನಾಲ್ಕು ಭಾಗಗಳನ್ನು ಸಂಕ್ಷಿಪ್ತವಾಗಿ ನೋಡೋಣ. ಭಾಗ ಒಂದು ಪ್ರಾರಂಭವಾಗುವುದೇ ಚಾಮರಾಜ ಒಡೆಯರ್ ಅವರ ಅಕಾಲ ಮರಣದಿಂದ.
ಡಿಸೆಂಬರ್ ಸಾವಿರದ ಎಂಟುನೂರ ತೊಂಬತ್ನಾಲ್ಕರಲ್ಲಿ ಮಹಾರಾಜರು ತಮ್ಮ ಪರಿವಾರ ಸಮೇತರಾಗಿ ಕಲ್ಕತ್ತಾ ಪ್ರವಾಸಕ್ಕೆ ಹೋಗಿರುತ್ತಾರೆ. ಪ್ರವಾಸದಲ್ಲಿದ್ದಾಗಲೇ ತೀವ್ರವಾದ ಗಂಟಲು ಬೇನೆ ಬಂದು ಸರಿಯಾದ ಸಮಯಕ್ಕೆ ಶುಶ್ರೂಷೆ ಸಿಗದೆ ಇಪ್ಪತ್ತೆಂಟು ಡಿಸೆಂಬರ್ ಸಾವಿರದ ಎಂಟುನೂರ ತೊಂಬತ್ನಾಲ್ಕಕ್ಕೆ ಮರಣ ಹೊಂದುತ್ತಾರೆ. ಆಗಿನ್ನು ಮಹಾರಾಜರಿಗೆ ಮೂವತ್ತೊಂದು ವರ್ಷ, ಮಹಾರಾಣಿಯವರಿಗೆ ಇಪ್ಪತ್ತೆಂಟು ವರ್ಷ. ಮಹಾರಾಜರ ಮರಣದಿಂದ ಸಂಸ್ಥಾನವು ಶೋಕಸಾಗರದಲ್ಲಿ ಮುಳುಗುತ್ತದೆ. ಪತಿಯನ್ನು ಕಳೆದುಕೊಂಡ ರಾಣಿಯವರಿಗೆ ಜೀವನವೇ ದುರ್ಭರವೆನಿಸುತ್ತದೆ. ಅವರು ಏಕಾಂತದ ಮೊರೆ ಹೋಗುತ್ತಾರೆ. ಚಾಮರಾಜ ಒಡೆಯರ್ ಉತ್ತರಾಧಿಕಾರಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರಿಗೆ ಇನ್ನೂ ಹತ್ತೇ ವರ್ಷ ವಯಸ್ಸಾಗಿತ್ತು. ಅವರಿಗೆ ಹದಿನೆಂಟು ತುಂಬುವ ತನಕ ಸಂಸ್ಥಾನಕ್ಕೆ ರಾಜಪ್ರತಿನಿಧಿ ಅಥವಾ ರೀಜೆಂಟ್ ಆಡಳಿತವನ್ನು ನಡೆಸಬೇಕಿರುತ್ತದೆ. ಒಂದೆಡೆ ಮೈಸೂರು ರಾಜ್ಯವನ್ನು ಮದ್ರಾಸ್ ಸಂಸ್ಥಾನಕ್ಕೆ ವಿಲೀನಗೊಳಿಸಲು ಇದೇ ಸಮಯ ಎಂದು ಹಲವರು ಹೊಂಚು ಹಾಕುತ್ತಿದ್ದರೆ, ಏನೂ ಅರಿಯದ ಅಬಲೆಯನ್ನು ರೀಜೆಂಟ್ ಮಾಡಿ ತಮ್ಮ ಕುಕೃತ್ಯಗಳನ್ನು ಮಾಡಿಕೊಳ್ಳುವ ಕುಟಿಲ ಉಪಾಯಗಳನ್ನು ಕಾರ್ಯರೂಪಕ್ಕೆ ತರಲು ಹಲವರು ಹವಣಿಸುತ್ತಿರುತ್ತಾರೆ. ಪ್ರಪಂಚವೇ ಬೇಡ ಎಂದು ವಿಮುಖರಾಗಿದ್ದ ರಾಣಿಯವರನ್ನು ಅವರ ಪರಿಚಾರಕಿ ಹೊನ್ನವ್ವೆ, ಆಪ್ತ ಸ್ನೇಹಿತೆ ಲೇಡಿ ಮೆಗ್ಗಾನ್, ವೆಂಕಟಕೃಷ್ಣಯ್ಯ, ದಿವಾನ್ ಶೇಷಾದ್ರಿ ಅಯ್ಯರ್ ಇವರೆಲ್ಲ ಮನವೊಲಿಸಿ ರೀಜೆಂಟ್ ಆಗುವುದಕ್ಕೆ ಒಪ್ಪಿಸುತ್ತಾರೆ. ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ ರಾಜಮಾತೆಯಾಗಿ ಕೆಂಪನಂಜಮ್ಮಣ್ಣಿಯವರು ಅಧಿಕಾರ ಸ್ವೀಕರಿಸುತ್ತಾರೆ. ಎರಡನೆಯ ಭಾಗದಲ್ಲಿ ರಾಜಮಾತೆ ರಾಜಕೀಯ ಚದುರಂಗಾಟವನ್ನು ಕಲಿಯಲು ಪ್ರಯತ್ನ ಪಡುವುದನ್ನು ನಾವು ನೋಡಬಹುದು. ಕಾವೇರಿ ಪವರ್ ಸ್ಕೀಮ್ ಹಿಂದಿದ್ದ ಹಲವರ ಉದ್ದೇಶ, ದುರುದ್ದೇಶಗಳು, ಸಂಸ್ಥಾನದ ಆಯವ್ಯಯದ ಗೊಂದಲ, ಹೆಣ್ಣು ಮಕ್ಕಳಿಗೆ ವಿವಾಹ ಸಂಬಂಧ ಹುಡುಕುವುದರಲ್ಲಿ ರಾಜಕೀಯ ಕಾರಣಗಳು, ಹೀಗೆ ಹಲವು ವಿಷಯಗಳನ್ನು ಈ ಭಾಗದಲ್ಲಿ ನೋಡಬಹುದು. ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ಹಳೆಯ ಮರದ ಅರಮನೆ ಅಗ್ನಿಯ ದುರಂತಕ್ಕೆ ಸಿಕ್ಕಿ ನಾಶವಾಗುವ ಘಟನೆ ಕೂಡ ಇದರಲ್ಲಿ ಬರುತ್ತದೆ. ಮೂರನೆಯ ಭಾಗದಲ್ಲಿ ರಾಜಮಾತೆಯವರ ರಾಜಕೀಯ ಮುತ್ಸದ್ದಿತನ, ಪ್ಲೇಗ್ ಮಹಾಮಾರಿಯನ್ನು ತಡೆಗಟ್ಟುವಲ್ಲಿ ಹಾಗೂ ಮಾರಿ ಕಣಿವೆಯಲ್ಲಿ ವಾಣಿವಿಲಾಸ ಸಾಗರ ಅಣೆಕಟ್ಟು ಕಟ್ಟುವಲ್ಲಿ ನಡೆದ ಅಡಚಣೆಗಳನ್ನು ನಿಭಾಯಿಸಿ ಕಾಮಗಾರಿಯನ್ನು ಪೂರ್ಣಗೊಳಿಸುವುದರಲ್ಲಿ ಕಾಣುತ್ತದೆ. ಅಂತಿಮ ಭಾಗದಲ್ಲಿ ಶಿವನ ಸಮುದ್ರದಿಂದ ಕೋಲಾರ ಗಣಿಗಳಿಗೆ ವಿದ್ಯುತ್ ಪ್ರಸರಣ ಮಾಡಿದ ಯಶಸ್ಸಿನ ಗಾಥೆ ಇದೆ. ಬೈರಾಗಿಯ ನೇರ ನುಡಿ ನುಡಿಗಳಿಂದ ರೀಜೆಂಟ್ ಪದವಿ ಒಪ್ಪಿಕೊಂಡ ಕುತೂಹಲಕಾರಿ ಅಂಶವೂ ಇದೆ. ಕೊನೆಯದಾಗಿ ತನ್ನ ಮಗನಿಗೆ ಆನಂದ ಬಾಷ್ಪದಿಂದ ರಾಜ್ಯವನ್ನು ಒಪ್ಪಿಸಿ ತೆರೆಮರೆಗೆ ಸರಿದ ಹೃದಯಸ್ಪರ್ಶಿ ಜೀವನಗಾಥೆ ಕೂಡ ಇದೆ. ಈ ಪುಸ್ತಕದಲ್ಲಿ ಹಲವು ಅಪರೂಪದ ಮತ್ತು ಅಚ್ಚರಿಯ ಸಂಗತಿಗಳಿವೆ. ಮೊದಲನೆಯದು ಕಾಯವ್ ಶ್ರೀಗೌರಿ ನಾಡಗೀತೆಯ ಕುರಿತಾದದ್ದು. ಸಾವಿರದ ಎಂಟುನೂರ ತೊಂಬತ್ತರ ವೇಳೆಗೆ ಈ ನಾಡಗೀತೆಯು ಪ್ರಸಿದ್ಧಿ ಪಡೆದು ಮೈಸೂರು ಸಂಸ್ಥಾನದ ಗಡಿಯನ್ನು ದಾಟಿ ದೇಶದೆಲ್ಲೆಡೆ ಜನಮನ್ನಣೆ ಪಡೆದಿತ್ತು. ಬಂಗಾಳದ ಕವಿ ರವೀಂದ್ರನಾಥ್ ಟ್ಯಾಗೋರರು ಈ ಗೀತೆಯ ಸ್ಫೂರ್ತಿ ಪಡೆದು ಇದೇ ರಾಗ ಮತ್ತು ತಾಳದಲ್ಲಿ ಆನಂದಲೋಕೆ ಮಂಗಳಲೋಕೆ ಎಂಬ ಗೀತೆಯನ್ನು ರಚಿಸಿದರು. ಈ ಗೀತೆಗೆ ಬಂಗಾಳದಲ್ಲಿ ಇಂದಿಗೂ ಜನಮನ್ನಣೆ ಪಡೆದಿದೆ. ಎರಡನೆಯದು ಮೈಸೂರು ಸಂಸ್ಥಾನಕ್ಕೆ ಸ್ವಾಮಿ ವಿವೇಕಾನಂದರ ಭೇಟಿ. ಪಾರಿವ್ರಾಜಕರಾಗಿದ್ದ ಸ್ವಾಮೀಜಿಯವರು ಸಾವಿರದ ಎಂಟುನೂರ ತೊಂಬತ್ತೆರಡರಲ್ಲಿ ಬೆಂಗಳೂರಿಗೆ ಆಗಮಿಸುತ್ತಾರೆ. ಸಿಡುಬು ರೋಗಕ್ಕೆ ತುತ್ತಾದ ಸ್ವಾಮೀಜಿಯವರ ಶುಶ್ರೂಷೆಯನ್ನು ಡಾಕ್ಟರ್ ಪದ್ಮನಾಭನ್ ಪಲ್ಪು ಅವರು ಮಾಡುತ್ತಾರೆ. ಸ್ವಾಮೀಜಿಯವರ ಅಸಾಧಾರಣ ಪಾಂಡಿತ್ಯವನ್ನು ಕಂಡು ದಿವಾನ್ ಶೇಷಾದ್ರಿ ಅಯ್ಯರ್ ಅವರಿಗೆ ಪರಿಚಯ ಮಾಡಿಸುತ್ತಾರೆ.
ಶೇಷಾದ್ರಿ ಅಯ್ಯರವರು ವಿವೇಕಾನಂದರು ವಿವೇಕಾನಂದರನ್ನು ಮೈಸೂರಿಗೆ ಆಹ್ವಾನಿಸಿ ಮಹಾರಾಜರಿಗೆ ಭೇಟಿ ಮಾಡಿಸುತ್ತಾರೆ. ಸೋಜಿಗದ ಸಂಗತಿ ಏನೆಂದರೆ, ಕಾದಂಬರಿಯ ಕಡೆಗೆ ಅಂದರೆ ಸಾವಿರದ ಒಂಬೈನೂರ ಎರಡರಲ್ಲಿ ಮಹಾರಾಣಿಯವರ ಮಗ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಪಟ್ಟಾಭಿಷೇಕ ಜರುಗುವ ಕೆಲವೇ ತಿಂಗಳುಗಳ ಮುಂಚೆ ಸ್ವಾಮೀಜಿಯವರು ದಿವಂಗತರಾಗುತ್ತಾರೆ. ಮೂರನೆಯ ಅಂಶ ಚಾಮರಾಜ ಒಡೆಯರ್ ಅವರಿಗೆ ಇದ್ದ ಒಂದು ಅಭಿಲಾಷೆ. ಮಹಾರಾಜರು ಉತ್ತರ ಭಾರತದ ಪ್ರವಾಸದಲ್ಲಿದ್ದಾಗ ರಜಪೂತ ರಾಜಕುಟುಂಬದವರು ದಕ್ಷಿಣ ರಾಜರನ್ನು ಕ್ಷಾತ್ರವಿಹೀನರೆಂದು, ಕಲೆ ಸಾಹಿತ್ಯದಲ್ಲಿ ಕಾಲಕ್ಷೇಪ ಮಾಡುವವರೆಂದು ಹೀಗಳಿಸಿದ್ದರಂತೆ. ಇದರಿಂದ ಬೇಸತ್ತ ಮಹಾರಾಜರು ತಮ್ಮ ಮಕ್ಕಳಿಗೆ ಉತ್ತರ ಭಾರತದ ಕುಟುಂಬದವರೊಂದಿಗೆ ವಿವಾಹ ಸಂಬಂಧ ಇರಬೇಕೆಂದು ನಿರ್ಧರಿಸಿದ್ದರು. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರಿಗೆ ರಜಪೂತ ಕುಟುಂಬದ ಹೆಣ್ಣು ಮಗಳನ್ನು ತಂದು ಮಹಾರಾಣಿಯವರು ಅವರ ಪತಿಯ ಕನಸನ್ನು ನನಸು ಮಾಡಿದರು. ಇಂದಿಗೂ ಒಡೆಯರ್ ಕುಟುಂಬ ಈ ಸಂಪ್ರದಾಯವನ್ನು ಮುಂದುವರಿಸಿಕೊಂಡು ಬಂದಿದೆ. ನಾಲ್ಕನೆಯದು ಶಿವನಸಮುದ್ರ ವಿದ್ಯುತ್ ಯೋಜನೆ ಅಂದಿನ ಜನರಲ್ಲಿ ಹಲವು ಸಂಶಯಗಳನ್ನು ಮೂಡಿಸಿತ್ತು. ಮುಂದುವರೆದ ತಂತ್ರಜ್ಞಾನ, ಜನಸಾಮಾನ್ಯರ ಅರ್ಥಕ್ಕೆ ಬಾರದ ಈ ಯೋಜನೆಯಿಂದ ಅಪಾರ ಹಣದ ಅಪವ್ಯಯವಾಗುತ್ತಿದೆ ಎಂಬ ಭಾವನೆಗೆ ಜನಸಾಮಾನ್ಯರು ಬಂದಿದ್ದರು. ಇದಕ್ಕೆಂದೇ ಶಿವನಸಮುದ್ರದ ವಿದ್ಯುತ್ ಯೋಜನೆ ಎಂದು ಬ್ಲಫ್ ಎಂದು ಕರೆಯುತ್ತಿದ್ದರು. ಇದರ ಅರ್ಥ ಈ ಯೋಜನೆಯು ಬರೀ ಬೊಗಳೆ, ಸುಳ್ಳು ನೆಪ ಎಂಬುದು. ಹಾಸ್ಯದ ಸಂಗತಿ ಏನೆಂದರೆ, ನೂರ ಮೂವತ್ತು ವರ್ಷಗಳ ನಂತರವೂ ಜನಸಾಮಾನ್ಯರು ವಾಡಿಕೆಯಿಂದ ಶಿವನ ಸಮುದ್ರಕ್ಕೆ ಇಂದಿಗೂ ಬ್ಲಫ್ ಎಂದೇ ಕರೆಯುತ್ತಾರೆ. ಈ ಪುಸ್ತಕವನ್ನು ಓದಿದಾಗ ನನಗೆ ಇಷ್ಟವಾದ ಅಂಶಗಳು ಹೀಗಿವೆ. ಕೇವಲ ಐತಿಹಾಸಿಕ ಮತ್ತು ಸರ್ಕಾರದ ದಾಖಲೆ ಲೇಖನಗಳ ಮೂಲಕ ಪರಿಚಿತವಾಗಿದ್ದ ರಾಜಮಹಾರಾಜರು, ದಿವಾನರು ಈ ಕಾದಂಬರಿಯ ಮೂಲಕ ರಾಗದ್ವೇಷ, ರಕ್ತ ಮಾಂಸಗಳಿಂದ ಕೂಡಿದ ವ್ಯಕ್ತಿಗಳಾಗಿ ಹೊರಹೊಮ್ಮಿದ್ದಾರೆ. ಸ್ಫೂರ್ತಿದಾಯಕ ಐತಿಹಾಸಿಕ ವ್ಯಕ್ತಿಗಳ ಮೇಲೆ ಅವಲಂಬಿತವಾದ ಕಾದಂಬರಿಗಳನ್ನು ರಚನೆ ಮಾಡುವಾಗ ಲೇಖಕರ ಜವಾಬ್ದಾರಿ ಕೂಡ ಹೆಚ್ಚಿರುತ್ತದೆ. ಈ ಕಾದಂಬರಿಯ ರಚನೆಯಲ್ಲಿ ಹಲವಾರು ಗ್ರಂಥಗಳು ಹಾಗೂ ಲೇಖನಗಳ ಸಾರವನ್ನು ಹೀರಿ ಪಾತ್ರಗಳ ಮೂಲಕ ಹಲವು ಸನ್ನಿವೇಶಗಳಲ್ಲಿ ಸಂದರ್ಭಕ್ಕೆ ಸರಿ ಹೋಗುವಂತೆ ಸಂಗತಿಗಳನ್ನು ಸೇರಿಸಲಾಗಿದೆ. ಕೆಂಪನಂಜಮ್ಮಣ್ಣಿ ಅವರ ಬದುಕು, ಆಡಳಿತ ಇಂದಿಗೂ ಏಕೆ ಪ್ರಸ್ತುತ ಎಂಬ ಪ್ರಶ್ನೆಗೆ ಗಜಾನನ ಶರ್ಮಾ ಅವರು ಮಹಾರಾಣಿಯವರ ಹತ್ತು ಹಲವು ಸಾಧನೆಗಳನ್ನು ಗುರುತು ಮಾಡುತ್ತಾರೆ. ಹಾಗೆಯೇ ರಾಜಕಾರಣದ ಮುತ್ಸದ್ದಿತನದ ನಡುವೆ ಅಪ್ಪಟ ತಾಯಿಯಾಗಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ವ್ಯಕ್ತಿತ್ವವನ್ನು ರೂಪಿಸಿದ ಮಮತೆಯ ಮೂರ್ತಿಯಾಗಿಯೂ ಕಾಣುತ್ತಾರೆ. ವೈಯಕ್ತಿಕವಾಗಿ ನನ್ನ ಅಭಿಪ್ರಾಯವೇನೆಂದರೆ, ನಿಜವಾದ ಸಾಧನೆ, ಪ್ರಸ್ತುತತೆ ಅವರ ಸಮಕಾಲೀನ ವ್ಯಕ್ತಿಗಳು ಹಾಗೂ ಸಂಸ್ಥಾನಗಳನ್ನು ನೋಡಿ ತಿಳಿಯುತ್ತದೆ ಎಂದು. ಮಹಾರಾಣಿಯವರ ಕಾಲದಲ್ಲಿದ್ದ ಮತ್ತಿತರರ ಸಂಸ್ಥಾನ ರಾಜರ ವರ್ತನೆ, ಆಡಳಿತ ಹೇಗಿತ್ತು ಎಂಬುದನ್ನು ನಾವು ನೋಡಬೇಕಾಗುತ್ತದೆ. ಇದನ್ನು ನೋಡಿದಾಗ ಕೆಲವು ಆಘಾತಕಾರಿ ಅಂಶಗಳು ನಮಗೆ ಸಿಗುತ್ತದೆ. ಉದಾಹರಣೆಗೆ, ಪಟಿಯಾಲದ ಭೂಪಿಂದರ್ ಸಿಂಗ್ ಎಂಬ ರಾಜ ಸರ್ವದಾ ಮದ್ಯ ಮಾನಿನಿಯರ ಸಂಘದಲ್ಲಿ ತೇಲಾಡುತ್ತಾ ಸಂಸ್ಥಾನದ ಹಣವನ್ನೆಲ್ಲ ಪೋಲು ಮಾಡುತ್ತಿದ್ದನಂತೆ. ಇವನ ಜೊತೆ ಇನ್ನೂ ಹಲವು ಸಂಸ್ಥಾನದ ರಾಜರು ಈ ಮಹಾಕಾರ್ಯದಲ್ಲಿ ಸೇರುತ್ತಾರೆ. ಜೂನಾಗಢ್ ಮಹಾರಾಜರಿಗೆ ತಮ್ಮ ಅರಮನೆಯಲ್ಲಿದ್ದ ಸಾಕು ನಾಯಿಗಳಿಗೆ ಮದುವೆ ಮಾಡಿಸುವ ಖಯಾಲಿ ಇತ್ತಂತೆ. ನಾಯಿಯ ಮದುವೆಗೆ ಎರಡು ಕೋಟಿ ರೂಪಾಯಿ ಖರ್ಚು ಮಾಡಿದ ಭೂಪ ಜೂನಾಗಢ ಮಹಾರಾಜ. ಇನ್ನು ಹೈದರಾಬಾದ್ ನಿಜಾಮರು ಅತ್ಯಮೂಲ್ಯ ಮುತ್ತು ರತ್ನಗಳಿದ್ದ ಗೋಲ್ಕೊಂಡ ಗಣಿಗಳ ಧನಿಗಳು. ಇವರ ಒಸ್ಮಾನಿಯಾ ಅರಮನೆಯಲ್ಲಿ ಹದಿನಾಲ್ಕು ಸಾವಿರ ಪರಿಚಾರಕರು, ಮೂರು ಸಾವಿರ ಅರಬ್ ಸೇವಕರು, ನಿಜಾಮನು ಅಕ್ರೋಡನ್ನು ತಿನ್ನುವ ಮುನ್ನ ಅದನ್ನು ಒಡೆದು ಕೊಡಲು ಸೇವಕರಿದ್ದರಂತೆ. ನಿಜಾಮರ ಬಳಿ ಇದ್ದ ಸಂಪತ್ತಿನ ಬಗ್ಗೆ ಬ್ರಿಟಿಷರೇ ಹೀಗೆ ಹೇಳುತ್ತಾರೆ: The Nizam had hundred million pounds in gold and four hundred million in jewellery ಎಂದು. ಹೈದರಾಬಾದ್ ಕರ್ನಾಟಕ ಮಾತ್ರವಲ್ಲ, ಹೈದರಾಬಾದ್ನಲ್ಲೇ ಅರಮನೆ ಇದ್ದ ಸುತ್ತಮುತ್ತಲಿನ ಜಾಗವು ಇಂದಿಗೂ ಅಭಿವೃದ್ಧಿಯನ್ನು ಕಂಡಿಲ್ಲ. ಇದು ನಿಜಾಮರ ದುರಾಡಳಿತಕ್ಕೆ ಹಿಡಿದ ಕೈಗನ್ನಡಿ ಎನ್ನಬಹುದು. ಆಗಿನ ಕಾಲದ ಪ್ರಜೆಗಳೂ ಕೂಡ ಮೂಢನಂಬಿಕೆ, ಕಂದಾಚಾರಗಳನ್ನು ಎಗ್ಗಿಲ್ಲದೆ ನಡೆಸುತ್ತಿದ್ದರು. ಬಾಲ್ಯ ವಿವಾಹ, ಗರ್ಭಿಣಿಯರ ಹಾಗೂ ಬಾಣಂತಿಯರ ಸಾವು, ವಿಧವೆಯರ ದಯನೀಯ ಪರಿಸ್ಥಿತಿ, ಅಸ್ಪೃಶ್ಯತೆ, ನೈರ್ಮಲ್ಯವಿಲ್ಲದ ರೋಗ ರುಜಿನಗಳ ಗೂಡಾಗಿದ್ದ ಹಲವು ಹಳ್ಳಿ ನಗರಗಳು ಇದ್ದವು. ಹೀಗೆ ಸಮಾಜವು ಹಾಗೂ ನಾಗರಿಕರ ಮನಸ್ಥಿತಿಯೂ ಕೂಡ ರಾಜ್ಯರ ರಾಜ್ಯ ಆಡಳಿತಕ್ಕೆ ಸವಾಲಾಗಿತ್ತು. ಇವೆಲ್ಲದಕ್ಕೆ ಕಿರೀಟಪ್ರಾಯವಾಗಿದ್ದು ಬ್ರಿಟಿಷ್ ಸರ್ಕಾರದ ಧೂರ್ತತೆ. ಸಾವಿರದ ಎಂಟುನೂರ ಎಪ್ಪತ್ತೇಳು ಎಪ್ಪತ್ತೆಂಟರ ಭೀಕರ ಕ್ಷಾಮವು ಬ್ರಿಟಿಷ್ ಆಡಳಿತಗಾರರನ್ನು ಹಿಂಡಿ ಹಿಪ್ಪೆ ಮಾಡಿತು. ಇವನ್ನು ನಿಭಾಯಿಸಲು ಅಸಮರ್ಥರಾದ ಬ್ರಿಟಿಷರು ಮೂವತ್ತೈದು ಲಕ್ಷ ಪೊಗದಿ ಹಾಗೂ ಹದಿನೆಂಟು ಲಕ್ಷ ಸಾಲದ ಹೊರೆಯನ್ನು ಮೈಸೂರು ಒಡೆಯರ್ ಆಡಳಿತಕ್ಕೆ ಹಸ್ತಾಂತರಿಸಿದರು. ಒಪ್ಪುಗಳಿಗೆ ನಾವು, ತಪ್ಪುಗಳಿಗೆ ನೀವು ಎಂದು ಬಿಂಬಿಸಲು ಹೂಡಿದ ನಾಟಕವಾಗಿತ್ತು ಈ ಹಸ್ತಾಂತರ. ಆದರೆ ಚಾಮರಾಜ ಒಡೆಯರ್ ಅವರ ದಕ್ಷ ಆಡಳಿತದಲ್ಲಿ ಇವೆಲ್ಲವನ್ನೂ ಸಮರ್ಪಕವಾಗಿ ನಿಭಾಯಿಸಲಾಗಿತ್ತು. ಸಾವಿರದ ಎಂಟುನೂರ ಎಪ್ಪತ್ತರಲ್ಲಿ ರಾಜಕುಟುಂಬದ ಮಕ್ಕಳಿಗೆಂದೇ ಪ್ರಾರಂಭವಾದ ರಾಯಲ್ ಸ್ಕೂಲ್ಗಳ ಹಿಂದೆಯೂ ಈ ಕುಟಿಲತೆ ಅಡಗಿತ್ತು. ಸಾವಿರದ ಎಂಟುನೂರ ಐವತ್ತೇಳರ ನಂತರ ಸಂಸ್ಥಾನಗಳನ್ನು ಸೈನಿಕ ಕಾರ್ಯಾಚರಣೆಗಳ ಮೂಲಕ ಗೆಲ್ಲುವುದರ ಬದಲಿಗೆ ಆಯ್ದ ರಾಜ್ಯ ರಾಜ್ಯಗಳ ರಾಜಕುಮಾರರಿಗೆ ವಿಕ್ಟೋರಿಯನ್ ಸಭ್ಯತೆಯನ್ನು ಕಲಿಸುವ ಇಂಗ್ಲಿಷ್ ಶಿಕ್ಷಣ ನೀಡಿ ಅವರನ್ನು ನಿಧಾನವಾಗಿ ಸ್ಥಳೀಯ ಸಂಸ್ಕೃತಿ ಮತ್ತು ಸಂಪರ್ಕದಿಂದ ಪ್ರತ್ಯೇಕಿಸಿದರೆ ಅವರು ಸಾರ್ವಭೌಮ್ಯದ ತೆಕ್ಕೆಗೆ ಸಿಕ್ಕಿಬೀಳುತ್ತಾರೆ ಎಂಬುದು. ಹೀಗೆ ರಾಣಿ ರಾ ಕೆಂಪನಂಜಮ್ಮಣ್ಣಿ ಅವರ ಎದುರಿಗೆ ರಾಜಕೀಯ, ಸಾಮಾಜಿಕ ಮಾತ್ರವಲ್ಲೇ ತನ್ನ ಮಗನನ್ನು ಮೂಲ ಬೇರುಗಳಿಂದ ಕತ್ತರಿಸಲು ಹವಣಿಸುತ್ತಿದ್ದ ವೈಯಕ್ತಿಕ ಸವಾಲುಗಳು ಕೂಡ ಇದ್ದವು. ನೂರ ಮೂವತ್ತು ವರ್ಷಗಳ ಹಿಂದಿನ ಭಾರತದ ನೈಜ ಚಿತ್ರಣವನ್ನು ಕೂಲಂಕುಷವಾಗಿ ನೋಡಿದಾಗ ಮಾತ್ರವೇ ಮಹಾರಾಣಿಯವರ ಸಾಧನೆ ಅಭೂತಪೂರ್ವ ಎಂದೆನಿಸುವುದರಲ್ಲಿ ಎರಡು ಮಾತಿಲ್ಲ. ಈ ಪುಸ್ತಕದಲ್ಲಿ ಯಾವುದೇ ಯುದ್ಧದ ವೀರಾವೇಶ, ರಾಗಾವೇಶಗಳು, ರೋಚಕತೆಗಳಿಲ್ಲ. ಸಾಮಾನ್ಯವಾಗಿ ನಾವು ಇತಿಹಾಸದಲ್ಲಿ ಓದಿರುವ ರಾಣಿಯರು ಯುದ್ಧಗಳಲ್ಲಿ ಶತ್ರುಗಳ ವಿರುದ್ಧ ವೀರಾವೇಶದಿಂದ ಹೋರಾಡಿ ಮಡಿದವರ ಕಥೆಯನ್ನು ನಾವು ಓದಿರುತ್ತೇವೆ. ಉದಾಹರಣೆಗೆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಕಿತ್ತೂರು ರಾಣಿ ಚೆನ್ನಮ್ಮ ಇವರ ವೀರ ಕಥನಗಳ ಮುಂದೆ ಕೆಂಪನಂಜಮ್ಮಣ್ಣಿಯವರ ಬದುಕು, ಸಾಧನೆ ಕಡಿಮೆ ಅನಿಸುತ್ತದೆಯೇ? ಸಪ್ಪೆಯಾಗಿ ಕಾಣುತ್ತದೆಯೇ? ಇದನ್ನು ನಾವು ಇತಿಹಾಸದ ಅಥವಾ ರಾಜಕೀಯ ವಿಜ್ಞಾನದ ವಿದ್ಯಾರ್ಥಿಯಾಗಿ ನೋಡಬೇಕು. ಆಂಗ್ಲ ಭಾಷೆಯಲ್ಲಿ ಒಂದು ನಾಣ್ಣುಡಿ ಇದೆ, you can win a kingdom by war but you can lose it by misgovernance in peace time ಎಂದು.
ಶಾಂತಿಯ ಕಾಲದಲ್ಲಿ ತೆಗೆದುಕೊಳ್ಳುವ ತಪ್ಪು ನಿರ್ಧಾರಗಳು, ದುರಾಡಳಿತ ಇವು ಗೆದ್ದಲಿನ ರೀತಿ ಫಲವತ್ತಾದ ಮರವನ್ನು ಒಳಗಿನಿಂದ ತಿಂದು ಟೊಳ್ಳಾಗಿಸುತ್ತದೆ. ಟೊಳ್ಳಾಗಿರುವ ಮರವನ್ನು ಬೀಳಿಸಲು ಬಲವಾದ ಒಂದು ಪೆಟ್ಟು ಸಾಕು. ಸಾವಿರದ ಏಳ್ನೂರ ಮೂವತ್ತರಿಂದ ಸಾವಿರದ ಏಳ್ನೂರ ಅರವತ್ತರವರೆಗೆ ಈ ಕಾಲಘಟ್ಟದಲ್ಲಿ ಮೈಸೂರು ರಾಜ್ಯದ ಮೇಲೆ ಹೊರಗಿನವರಿಂದ ಯಾವುದೇ ಆಕ್ರಮಣ ನಡೆಯಲಿಲ್ಲ. ಆದರೆ ದಳವಾಯಿಗಳಾದ ನಂಜರಾಜಯ್ಯ, ದೇವರಾಜಯ್ಯರ ಅಧಿಕಾರ ಲಾಲಸೆಯಿಂದ ಮೈಸೂರು ಅರಸರನ್ನು ಕೈಗೊಂಬೆಗಳನ್ನಾಗಿ ಮಾಡಿಕೊಂಡು ತಾವು ಪರೋಕ್ಷವಾಗಿ ಆಡಳಿತ ನಡೆಸಿದರು. ಇದರ ಪರಿಣಾಮವೇ ಕೋಲಾರದ ಸೈನ್ಯದಲ್ಲಿ ಅನಾಮಧೇಯನಾಗಿದ್ದ ಹೈದರಲಿಯು ಕಾಲಕ್ರಮೇಣ ದಳವಾಯಿಗಳನ್ನೇ ಸರಿಸಿ ತಾನು ಸರ್ವಾಧಿಕಾರಿಯಾದ. ಕೆಂಪನಂಜಮ್ಮಣ್ಣಿಯವರ ಕಾಲದಲ್ಲೂ ದುರಾಡಳಿತ, ಅರಾಜಕತೆ ಇದ್ದಿದ್ದರೆ ಏನಾಗುತ್ತಿತ್ತು? ಬಹುಶಃ ಬ್ರಿಟಿಷ್ ಸರ್ಕಾರವು ಅಧಿಕಾರವನ್ನು ಒಡೆಯರಿಂದ ಕಸಿದು ಮತ್ತೆ ಕಮಿಷನರ್ ಮೂಲಕ ಆಡಳಿತ ನಡೆಸುತ್ತಿತ್ತು ಅಥವಾ ಮೈಸೂರು ರಾಜ್ಯವನ್ನು ಮದ್ರಾಸ್ ಸಂಸ್ಥಾನದೊಂದಿಗೆ ವಿಲೀನಗೊಳಿಸುತ್ತಿತ್ತು. ಒಟ್ಟಾರೆ ಇತಿಹಾಸದ ಪಾಠವೇ ಬದಲಾಗುತ್ತಿತ್ತು. ಆದ್ದರಿಂದ ಯುದ್ಧದ ಸಮಯದಲ್ಲಿ ಇರುವುದಕ್ಕಿಂತ ಎರಡರಷ್ಟು ಜಾಗ್ರತೆ, ದೂರದೃಷ್ಟಿ ಶಾಂತಿಯ ಸಮಯದಲ್ಲಿರಬೇಕು. ಮಹಾರಾಣಿ ಕೆಂಪನಂಜಮ್ಮಣ್ಣಿಯವರ ಏಳೂವರೆ ವರ್ಷಗಳ ಸಾಧನೆಗಳು ಈ ಮಾತನ್ನು ಪುಷ್ಟಿಗೊಳಿಸುತ್ತದೆ. ತೊಟ್ಟಿಲನ್ನು ತೂಗುವ ಕೈ ಸಾಮ್ರಾಜ್ಯವನ್ನೇ ನಡೆಸಬಲ್ಲದು ಎಂಬ ನಾಣ್ಣುಡಿಯಂತೆ ಬದುಕಿ ಸಾಧಿಸಿ ತೋರಿಸಿದವರು ವಾಣಿವಿಲಾಸ ಸನ್ನಿಧಾನದವರು. ತಿಮ್ಮಗುರುವು ಹೇಳುವಂತೆ ದೊರೆತನದ ಜಟಿಲಗಳ ಕುಟಿಲಗಳ ಕಠಿಣಗಳ ಭರತ್ ಭರತನುಳಿಸಿದನೇ ರಾಮನ ತೀರ್ಪಿಗೆಂದು ಅರಿವಿಗಿಹ ಕರ್ತವ್ಯ ಭಾರವನ್ನು ತಾನರಿತು ಧುರುವ ಧರಿಸಿದನವನು ಮಂಕುತಿಮ್ಮ ಎಂದು ಹೇಳುವಂತೆ ಮಹಾರಾಣಿಯವರು ಪ್ರಜಾಮಾತೆಯಾಗಿ ಎಂಟು ವರ್ಷಗಳ ಕಾಲ ಪ್ರಭುತ್ವವನ್ನು ಸರಿಯಾದ ದಶೆಯಲ್ಲಿ ನಡೆಸಿ ತನ್ನ ಮಗನಿಗೆ ಮಾದರಿ ಮೈಸೂರು ರಾಜ್ಯವನ್ನು ಕೈಗಿತ್ತು ತೆರೆಮರೆಗೆ ಸರಿದರು. ಇಂತಹ ಹೃದಯಸ್ಪರ್ಶಿ ಜೀವನಗಾಥೆಯನ್ನು ಕಲಾರಸಿಕರು ಕೊಂಡು ಓದಿ ಇತರರಿಗೂ ಓದಲು ಪ್ರೇರೇಪಿಸಿ ಎಂದು ಹೇಳುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಧನ್ಯವಾದ.